ಅವರೆಲ್ಲ ಭೂಮಿಯನ್ನೇ ನಂಬಿಕೊಂಡು ಜೀವನ ನಡೆಸುತ್ತಿದ್ದರು. ಜನ ಜಾನುವಾರಿಗೆ ಗೋಮಾಳವೇ ಆಧಾರವಾಗಿತ್ತು. ಆದರೆ ಇದೀಗ ಆ ಜಾಗದಲ್ಲಿ ಅಭಿವೃದ್ಧಿಯ ಹೆಸರಿನಲ್ಲಿ ಸೋಲಾರ್ ಪ್ಲಾಂಟ್ ನಿರ್ಮಿಸಲು ಮುಂದಾಗಿದ್ದು, ಇದೀಗ ರೈತರು ಹೋರಾಟಕ್ಕೆ ಮುಂದಾಗಿದ್ದಾರೆ. ಹಾಗಾದ್ರೆ ಅದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಗೋಮಾಳದಲ್ಲಿ ಸೋಲಾರ್ ಪ್ಲಾಂಟ್ ನಿರ್ಮಾಣ ಮಾಡಲು ಜಮೀನಿಗೆ ಬೇಲಿ ಹಾಕಿದ ಅಧಿಕಾರಿಗಳು. ಕಾಮಗಾರಿ ನಡೆಸದಂತೆ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ವಿರೋಧ. ಉಳುಮೆ ಭೂಮಿಯನ್ನು ಬಿಟ್ಟುಕೊಡಲು ಒಪ್ಪದ ರೈತರು. ಕೇಂದ್ರ ಸರ್ಕಾರದ ಪಿಎಂ ಕುಸುಮ್ ಸೋಲಾರ್ ವಿದ್ಯುತ್ ಉತ್ಪಾದನೆ ಯೋಜನೆಯಡಿ ಸೌರ ಘಟಕ ಸ್ಥಾಪನೆಗೆ ಇದೀಗ ವಿರೋಧ ವ್ಯಕ್ತವಾಗಿದೆ. ಕೃಷಿ ಪಂಪ್ಸೆಟ್ಗಳಿಗೆ ಸೋಲಾರ್ ಮುಖಾಂತರ ವಿದ್ಯುತ್ ಸರಬರಾಜು ಮಾಡುವ ಯೋಜನೆ ಇದಾಗಿದ್ದು, ಸ್ವತಃ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಅವರೇ ಕೇಂದ್ರದ ಯೋಜನೆಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ರೇಣುಕಾಚಾರ್ಯ ಅವರು ವಿರೋಧ ವ್ಯಕ್ತಪಡಿಸಲು ಕಾರಣ, ಇದೇ davanagere ಜಿಲ್ಲೆ ಹೊನ್ನಾಳಿ ತಾಲೂಕಿನ ಅರಬಗಟ್ಟೆ ಗ್ರಾಮದಲ್ಲಿ ನಲವತ್ತೊಂಬತ್ತು ಪಾಯಿಂಟ್ ಹತ್ತೊಂಬತ್ತು ಎಕರೆ ವಿಸ್ತೀರ್ಣದ ಜಾಗ ಇದ್ದು, ಇದು ಸರ್ಕಾರಿ ಗೋಮಾಳವಾಗಿದೆ. ಈ ಜಮೀನಿನಲ್ಲಿಯೇ ರೈತರು ಉಳುಮೆ ಮಾಡಿಕೊಂಡು ಬದುಕನ್ನ ಕಟ್ಟಿಕೊಂಡಿದ್ದರು. ಆದರೆ ಇದೀಗ ಆ ಜಾಗದಲ್ಲೇ ಸೋಲಾರ್ ವಿದ್ಯುತ್ ಉತ್ಪಾದನೆ ಘಟಕವನ್ನ ಸ್ಥಾಪಿಸಲು ಅಧಿಕಾರಿಗಳು ಮುಂದಾಗಿದ್ದು, ಯಾವುದೇ ಕಾರಣಕ್ಕೂ ಈ ಜಾಗದಲ್ಲಿ ಸೌರ ಘಟಕ ಸ್ಥಾಪನೆಗೆ ಅವಕಾಶ ನೀಡುವುದಿಲ್ಲ ಎಂದು ರೇಣುಕಾಚಾರ್ಯ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ.
ಅರಬಟ್ಟೆ ಗ್ರಾಮದಲ್ಲಿ ನಲವತ್ತೊಂಬತ್ತು ಎಕರೆ ಹದಿನಾಲ್ಕು ಗುಂಟೆ ಫಲವತ್ತಾದ ಭೂಮಿ ಕಳೆದ ಮೂವತ್ತೈದು ವರ್ಷಗಳ ರೈತರು ಉಳುಮೆ ಮಾಡ್ತಿದ್ರು. ಬಗರ್ಗೂ ಮರ್ಜಿ ಹಾಕ್ಯಾರೆ ಸಾಗುವಳಿನ. ಮತ್ತು ಹರಳಹಳ್ಳಿ ಗ್ರಾಮದಲ್ಲಿ ಇಪ್ಪತ್ತೆರಡು ಎಕರೆ ಭೂಮಿ ಇದೆ. ಒಟ್ಟು ಎಪ್ಪತ್ತೊಂದು ಎಕರೆನ ಈ ಕಂದಾಯ ಇಲಾಖೆಯವರು ಮತ್ತು ಬೆಸ್ಕಾಂ ಇಲಾಖೆಯವರು ಒಳ ಒಪ್ಪಂದ ಕೆಲವು ರಾಜಕಾರಣಿಗಳ ಶಾಮೀಲಿಂದ ಈ ಭೂಮಿಯನ್ನು ಕೊಟ್ಟಿದ್ದಾರೆ ಖಾಸಗಿ ರಾಜೇಶ್ವರಿ ಕಂಪ್ನಿಗೆ, ಸೋಲಾರ್ ಪಾರ್ಕಿಗೆ. ಪಿ ಎಂ ಕುಸುಮ ಯೋಜನೆ ಇರೋದು ಇಲ್ಲೇ ಮಾಡಿರಿ ಅಂತಲ್ಲ, ಬಂಜರು ಭೂಮಿ ಇವ್ರು ಖರೀದಿ ಮಾಡಿ ಕೇಳಲಿ ರೈತ ಯಾರಾದರೂ ದುಡ್ಡು ಕೊಟ್ಟು ಖರೀದಿ ಮಾಡಲಿ, ಖರೀದಿ ಮಾಡಿ ತಗೊಳ್ಳಿ. ಈ ಭೂಮಿನೇ ಬೇಕಾ ರೈತರು? ಇದನ್ನು ಲೀಸ್ ಕೊಡಿದ್ರೆ ಮೂವತ್ತು ವರ್ಷ ಮಾಡೋಕ್ಕೆ ಬಿಡಲ್ಲ, ಎಚ್ಚರಿಕೆ ಕೊಡ್ತೀನಿ. ಇಲ್ಲಿ ಏನಾದರೂ ಇನ್ನು ಮುಂದೆ ಬಂದ ಅಧಿಕಾರಿಗಳು ಅಥವಾ ಖಾಸಗಿ ಕಂಪ್ನಿ ಬಂದರೆ ಬೇರೆ ರೀತಿ ಹೋರಾಟ ಆಗುತ್ತೆ ಅಂದರೆ ಎಚ್ಚರಿಕೆ ಕೊಡ್ತಾಯಿದ್ದೀನಿ.
ಸರ್, ನಾವು ಒಂದು ಹತ್ತು ಹದಿನೈದು ವರ್ಷದಿಂದ ಉಳುಮೆ ಮಾಡ್ತಾಯಿದ್ದೇವೆ. ನಮಗೆಲ್ಲೂ ಉಳುಮೆ ಮಾಡೋಕೆ ಬಿಡ್ತಾ ಇಲ್ಲ. ಫಿಫ್ಟಿ ತ್ರೀ ಅರ್ಜಿ ಹಾಕಿದ್ದೇವೆ. ಒಬ್ಬೊಬ್ಬರು ಒಂಥರ ತಹಸೀಲ್ದಾರ್ ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಆರ್ ಐ ಬರ್ತಾರೆ, ವಿ ಎ ಬರ್ತಾರೆ. ಇಲ್ಲಿ ಹೊಡಿಬ್ಯಾಡ್ರಿ ಭೂಮಿ ಅಂತೇಳ್ಬಿಟ್ಟು ಬಿತ್ತಿದ ಬಿತ್ತಿದ ಮೇಲೆ ನಮ್ಮನ್ನೆಲ್ಲ ದಿಕ್ಕೆಬ್ಸ್ತಾರೆ. ಪೊಲೀಸ್ನವ್ರು ಬರ್ತಾರೆ, ಬಿತ್ತಕ್ಕೆ ಬಿಡಲ್ಲ, ಬಿತ್ತಾದ್ಮೇಲೆ ಅಳಿಸ್ತಾರೆ, ಕುರಿಯಾದು ಕೂಡಕ್ಕೆ ಬರ್ತಾರೆ, ಏನೂ ಬಿಡ್ತಾಯಿಲ್ಲ ಸರ್ ನಮ್ಮನ್ನ. ಫಿಫ್ಟಿ ತ್ರೀ ಅರ್ಜಿ ಹಾಕಿದ್ದೀವಿ. ನಿನ್ನೆಗ ಒಂದು ನೂರೈವತ್ತು ಜನ ಪೊಲೀಸ್ನವ್ರು ಬಂದರು, ಎ ಸಿ ಬಂದರು, ಯಾರು ಸ ಪೊಲೀಸ್ನವ್ರು ಅವರು ಇವರು ಬಂದು ಎಲ್ಲ ಇಲ್ಲೆಲ್ಲ ಸೋಲಾರಿಗೇನೋ ನಲ್ವತ್ತೊಂಬತ್ತು ಎಕರೆ ಏನೋ ಇದನ್ನು ಮಾಡಿದಾರಂತೆ ಸರ್ ಪ್ರೈವೇಟ್ನರಿಗೆ, ಅದನ್ನೇನೋ ಮಾರಿದಾರೆ ಅಂತ ಸುದ್ದಿ ನಮಗೆ ಗೊತ್ತಿಲ್ಲ. ಅದರಲ್ಲಿ ಸೋಲಾರ್ ಕುಂದ್ರಸಕ್ಕೆ ಬಂದರು. ನಮ್ಮ ರೇಣುಸ್ವಾಮಿ ಅವರು ಬಂದು ನಿಲ್ಲಿಸಿದ್ದಾರೆ. ಇವಾಗ ಅದಕ್ಕೆ ನಾವು ಸ್ಟ್ರೈಕ್ ಮಾಡಿ ಇಲ್ಲೇ ಹೊಲ ಹೊಲ ಹೊಡ್ಕೊಂಡು ಇಲ್ಲೇ ಕುತ್ಕೊಂಡಿದ್ದೀವಿ ಸರ್.
ಈ ಜಮೀನಿನಲ್ಲಿ ಬೇಸಾಯ ಮಾಡಿದ ರೈತರು ಸರ್ಕಾರ ಸಾಗುವಳಿ ಪತ್ರ ನೀಡಬಹುದು ಎಂದು ಕಾಯುತ್ತಿದ್ದರು. ಅಷ್ಟೇ ಅಲ್ಲದೆ ಬಗರ್ ಅಡಿಯಲ್ಲಿ ಸಾಗುವಳಿಗೆ ಅರ್ಜಿಯನ್ನು ಕೂಡ ಹಾಕಿದ್ದರು. ರೈತರು ತಮಗೆ ಸಾಗುವಳಿ ಪತ್ರ ಸಿಗಬಹುದು ಎನ್ನುವ ವಿಶ್ವಾಸದಲ್ಲಿದ್ದರು. ಆದರೆ ಇದೀಗ ಈ ಜಾಗದಲ್ಲಿ ಸೌರ ಘಟಕ ಸ್ಥಾಪಿಸಿದರೆ ನಾವು ಎಲ್ಲಿಗೆ ಹೋಗಬೇಕು ಎಂದು ರೈತರು ಆಕ್ರೋಶ ಹೊರಹಾಕಿದ್ದು, ಯಾವುದೇ ಕಾರಣಕ್ಕೂ ಈ ಭೂಮಿಯನ್ನ ಬಿಟ್ಟುಕೊಡುವುದಿಲ್ಲ ಎಂದು ರೈತರು ಪಟ್ಟು ಹಿಡಿದಿದ್ದಾರೆ.
ರೈತರಿಗೆ ಸಂಬಂಧಪಟ್ಟಂಥ ಜಮೀನಲ್ಲಿ ಈಗ ಫಲವತ್ತಾದ ಭೂಮಿ ಇದು ಉಳುಮೆ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ತಲತಲಾಂತರದಿಂದ ಉತ್ಕೊಂಡು ಬರ್ತಾ ಇದ್ದಾರೆ. ಇದರಲ್ಲಿ ಗೋ ಸರ್ಕಾರಿ ಮುಪ್ಪತ್ತು ಅಂತಾರೆ, ಗೋಮಾಳ ಅಂತಾರೆ, ಇದನ್ನೆಲ್ಲ ಅವ್ರು ಹೊಡ್ಕೊಂಡಿದ್ದಾರೆ. ಅವ್ರು ಅದರ ಫಿಫ್ಟಿ ನೈನಲ್ಲಿ ಮತ್ತು ಇದರಲ್ಲೆಲ್ಲ ಯಾ ಬಗರ್ ಹುಕುಮಲ್ಲೆಲ್ಲ ಅರ್ಜಿ ಹಾಕ್ಕೊಂಡಿದ್ದಾರೆ. ಅರ್ಜಿ ಹಾಕ್ಕೊಂಡಿದ್ದನ್ನು ರಿಜೆಕ್ಟ್ ಆಗಿದೆ. ರಿಜೆಕ್ಟ್ ಆಗಿದ್ದ ಕಾರಣ ಕೇಳಿದ್ರೆ ಏನು ಹೇಳ್ತಾ ಇದ್ದಾರೆ, ಇದು ಗೋ- ಗೋವುಗಳಿಗೆ ಮೀಸಲು ಮತ್ತು ಕುರಿಗಳಿಗೆ ಮೀಸಲು, ಈ ಥರದ್ದನ್ನು ಗೋಮಾಳ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ಏಕಾಏಕಿ ನಿನ್ನೆ ಬಂದುಬಿಟ್ಟು ಇದು ಕೈಗಾರಿಕಾ ವಲಯ ಆಗಿದೆ, ಆ, ಕೈಗಾರಿಕಾ ವಲಯ ಆಗಿದೆ, ನಿಮಗೆ ಸೋಲಾರ್ ಪ್ಲಾಂಟಿಗೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದು ತಪ್ಪು ಅಂತ ನಾವು ಖಂಡಿಸ್ತಾ ಇದ್ದೀವಿ. ಈ ಥರದ್ದೆಲ್ಲ ಗ್ರಾಮಕ್ಕೆ ಗಮನಕ್ಕೆ ಬರಬೇಕು. ಏನೇ ಮಾಡಬೇಕಾದ್ರೆ ಇಲ್ಲಿ ಈಗ ಏನಾಗಿದೆ ಅಂದರೆ, ಗ್ರಾಮ ಫಸ್ಟು ಚಿಕ್ಕದಿತ್ತು, ಭೂಮಿ ಅಷ್ಟೇ ಇತ್ತು. ಈಗ ಗ್ರಾಮ ಬೆಳೆದಿದೆ, ಜನಸಂಖ್ಯೆ ಜಾಸ್ತಿ ಆಗಿದೆ, ಮಕ್ಕಳು ಮರಿ ಜಾಸ್ತಿ ಆಗಿದೆ, ಆದರೆ ಭೂಮಿ ಕಮ್ಮಿ ಆಗಿದೆ. ಅದಕ್ಕೋಸ್ಕರ ಅವ್ರು ಬಗರ್ ರೂಪದಲ್ಲಿ ಹೋಗ್ತಾ ಇದ್ದಾರೆ. ಅವರು ಫಸ್ಟು ಹೊಟ್ಟೆಪಾಡನ್ನು ನೋಡಿ ಅವ್ರು ಬೆಳೆಯಂಥ ರೈತರಿಗೆ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ ಅಂತಂದು ಈ ಮೂಲಕ ರಾಜಕಾರಣಿಗಳನ್ನು ಮತ್ತು ಅವರನ್ನು ಸಂಬಂಧಪಟ್ಟ ಅಧಿಕಾರಿಗಳನ್ನು ಎಲ್ಲದನ್ನೂ ನಾವು ಕೇಳ್ಕೊಳ್ತಾ ಇದ್ದೀವಿ.
ಈಗ ಮೂವತ್ತೈದು ಮೂವತ್ತು ಮೂವತ್ತೈದು ವರ್ಷ ಸರ್ ನಾವು ಗೋಮಾಳ ಹೊಡ್ಯಕತ್ತಿ. Fifty fifty three fifty seven ನನ್ನ ಮೊಬೈಲಲ್ಲಿ ಈಗಲೂ ಎಂಡೋಸ್ಮೆಂಟು ಡಿ ಡಿ ಕಟ್ಟಿರೋದು ಬ್ಯಾಂಕಿಗೆ ಎಲ್ಲವೂ ರೆಕಾರ್ಡ್ಸ್ ಅದಾವೆ, ಈಗಲೂ ಇಟ್ಕೊಂಡಿದ್ದೀನಿ. ಇವ್ರು ಏನು ಮಾಡ್ತಾರೆ, ರಾತ್ರಿ ಹೊತ್ತು ಹಗಲು ಹೊತ್ತು ಹೊಲ ಹೊಡ್ಯಕ್ಕೆ ಬಿಡೋದಿಲ್ಲ, ಏನಿಲ್ಲ. ಈಗ ಹೊಲ ಹೊಡ್ಯಕ್ಕೆ ಬಿಡ್ಲು ಬಿಡ್ಲದ ಮೇಲೆ ಏನಕ್ಕೆ ಅರ್ಜಿ ಕರಿಬೇಕು? ನೂರು ರೂಪಾಯಿ ಆದ್ರೂ ಕಷ್ಟಪಟ್ಟು ಬೆವ್ರು ಸುರಿಸಿ ತೊಗೊಂಬಂದು ಡಿ ಡಿ ಕಟ್ಟಿರ್ತೇವೆ. ಅಂಥದ್ರಾಗ ಇವರು ರಾತ್ರಿ ಬಂದು ತೆರವಾಕ್ ಬರೋದು, ಅದು ಮಾಡೋದು, ಇದು ಮಾಡೋದು ಮಾಡ್ತಿದ್ದಾರೆ. ಈಗಲೂ ಅಲ್ಲಿ ಮ್ಯಾಲೆ ನೋಡ್ರಿ, ಬೇಕಾದ್ರೆ ವೀಡಿಯೋ ಹಿಡಿದು ನೋಡಿರಿ. ನಿನ್ನೆ ಬಿತ್ತಿರೋ ಹೊಲ್ದಾಗೆ ಟ್ಯಾಕ್ಟ್ರು ಜೆ ಸಿ ಬಿ ಎಲ್ಲ ಓಡಿಸಾಡಿ ಚಪಡ ಮಾ ಚಪಾಟಿ ಮಾಡಿದಾರೆ ಅದನ್ನ ಕಂಬ ನೆಡೋಕ್ಕೋಸ್ಕರನ. ಅದು ಪರಿಹಾರ ಕೊಡೋರು ಯಾರು ಅದು ಅದ್ರದ್ದು? ಹಾಂ, ಈ ಅಧಿಕಾರಿಗಳು ಹೆಂಗೆ ಮಾಡಿದರೆ ನಾವು ಬಡವ್ರು ಏನು ಮಾಡ್ಬೇಕು? ಹೊಟ್ಟೆ ಪಾಡಿಗೆ ಮಾಡ್ಕೊಂಡು ಅದನ್ನ ಇದೇನು ತನಿಖೆ ಮಾಡ್ತಾರೆ ಅದು ಗೊತ್ತಿಲ್ಲ ನಮಗೆ. ಅತಿ ಬ ಪೂರ್ತಿ ಬಡವರೇ ಹೊಡ್ಕಂದ್ರದು, ಯಾರೇನು ಇದ್ದಂಥವ್ರು ಏನು ಹೊಡೆದಿಲ್ಲ. ಅಗದಿ ಜಮೀನಿಲ್ಲ, ಆಮೇಲೆ ಕೂಲಿ ಕಾರ್ಮಿಕರೇ ಹೊಡ್ಕಂದ್ರದು. ಈಗಲೂ ಪಿ ಡಬ್ಲ್ಯೂ ಡಿ ಇದರೊಳಗೆ ಮನೆ ಕಟ್ಟಿರೋದು ನಾವು. ಬಂದು ಸ್ಪಾಟಿಗೆ ಬಂದು ನೋಡಿದ್ರೆ ಹಂಗೆ ಇರ್ಬೇಕು.
ಗೋಮಾಳದ ಜಾಗದಲ್ಲಿ ಬದುಕು ಕಟ್ಟಿಕೊಂಡಿದ್ದ ರೈತರಿಗೆ ಸೌರ ಘಟಕ ಇದೀಗ ಶಾಪವಾಗಿ ಪರಿಣಮಿಸಿದೆ. ಇದೀಗ ರೈತರ ಹೋರಾಟದಿಂದ ಕಾಮಗಾರಿ ಸ್ಥಗಿತಗೊಳಿಸಿದ್ದು, ಮುಂದೆ ಇದು ಯಾವ ಹಂತಕ್ಕೆ ಹೋಗುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ.